ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಮಂಗಳೂರಿಗೆ ಸಂಬಂಧಿಸಿದಂತೆ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ನಡೀತಿದೆ. ಅದಕ್ಕೆ ಸಂಬಂಧಿಸಿದಂತೆ ಮಂಗಳೂರಿಗೆ ಸಂಬಂಧಿಸಿದಂತೆ ಶಿವಮೊಗ್ಗದಲ್ಲಿ ಫಿಸಿಕಲ್ ಗ್ರೌಂಡ್ ಇದೆ. ಅದು ಯಾವ ರೀತಿ ಇದೆ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ರಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ತೋರ್ಸ್ಕೊಂಬರ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೆ ಅಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಎಲ್ಲರೂ ಕೇಳಾಕತ್ತೀರಿ ಮಂಗ್ ಮಂಗಳೂರಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಆತ್ರಿ ಮೆಸ್ಕಾಮ್ದು. ಹಾಗಿದ್ರೆ ಇಲ್ಲಿ ಫಿಸಿಕಲ್ದ ಕಂಬ ಯಾವ ರೀತಿ ಅದ ಅಂತ ಕೇಳಾಕತ್ತೀರಿ. ಇದೇ ರೀತಿ ಅದ ನೋಡ್ರಿ ಕಂಬ. ಇವ ಬಂದು ನಿಮ್ಮದು ಶಿವಮೊಗ್ಗದಲ್ಲಿ ಹಾಕಿರುವ ಕಂಬಗಳು. ಗ್ರೌಂಡ್ ಅಂತೂ ಆರಿದ್ದೈತಿ. ಮೋಡ ಕಳೆದ ವಾತಾವರಣ, ಯಾವಾಗ ಮಳೆ ಕೂಡ ಬರ್ಬೋದು, ಬಂದರೂ ಕೂಡ ಜಿಟಿ ಜಿಟಿ ಇರ್ತೈತಿ. ಯಾರು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಈ ರೀತಿ ಕಂಬಗಳದ ನೋಡ್ಕೊರಿ. ಒಟ್ಟು ಗ್ರಿಪ್ ಅದ ರೀ ಕಂಬ. ಎಂಗಲ್ ಹಾಕಿಬಿಟ್ರೆ ಕಿರಿಕಿರಿನ ಬೇಡತ್ತ, ವೈರ್ ಹಾಕೋದು ಬೇಡ ಅಂತೇಳಿ ಎಂಗಲ್ ಹಾಕ್ಯಾರ. ನಿಮ್ಗೆ ಮಿಸ್ಗೇಡಂಗಿಲ್ಲ ರೀ ಕಂಬ. ಇಲ್ಲಿ ನೋಡ್ರಿ, ಈ ರೀತಿ ಅದಾವೆ ಕಂಬ ಐತಿ. ಹತ್ಸಾಕ್ ಬಿಟ್ರಿ. ಇದು ಒಬ್ಬ ಅಭ್ಯರ್ಥಿ ಅಲ್ಲಿ ಹೋದ ಅಭ್ಯರ್ಥಿದು ವಿಡಿಯೋ ಬಿಟ್ ಫೋಟೋ ಬಿಟ್ಟಿದ್ರಿ. ಇಲ್ಲಿ ಕಂಬ ಕೂಡ ಏನು ಸ್ವಲ್ಪ ಜಾಸ್ತಿ ಏನು ದಪ್ಪ ಏನಿಲ್ಲ ರೀ, ಆರಾಮಾಗಿ ಹತ್ಬೋದು. ಮಂಗಳೂರಿಗೆ ಹೋಲಿಸಿದ್ರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಕಂಬ ಸ್ವಲ್ಪ ತೆಳು ಅದಾವೆ, ಅದರಲ್ಲಿ ಪ್ಲೇನ್ ಅದಾವ. ಯಾವ ರೀತಿ ಅದ ಅಂತೇಳಿ ಮುಂದೆ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ. ಅಭ್ಯರ್ಥಿ ಇಷ್ಟ ಬಿಟ್ಟಿರ್ತಾನೆ, ಡೀಟೇಲ್ ಆಗಿ ಬಿಟ್ಟಿಲ್ಲ ರೀ. ಅದಕ್ಕಾಗಿ ಹೇಳ್ತಾ ಇರೋದು. ನಾವೇನು ಸ್ವತಃ ಹೋಗಿಲ್ಲ, ನಾವು ಬಾಗಲಕೋಟೆಯಲ್ಲಿ ಇದ್ದಾಗ ಬೇಕಾದ್ರೆ ಸ್ವತಃ ಹೋಗಿ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀವಿ. ನಮ್ಮದು ಬಾಗಲಕೋಟೆ ನಿಯರ್ ಇರ್ತದೆ. ಬಾಗಲಕೋಟೆಯಲ್ಲಿ ಪ್ರತಿಯೊಂದು ಕೂಡ ಅಪ್ಡೇಟ್ ಏನೇ ಇದ್ದರೂ ಕೂಡ ತಿಳಿಸ್ತೀವಿ. ಆದರೆ ಇಲ್ಲಿ ಇದು ಈ ಅಭ್ಯರ್ಥಿ ನಮ್ಮ ಬಾಗಲಕೋಟೆಯಲ್ಲಿ ಏನು ಮೊನ್ನೆ ಹಾಕಿದ್ರಲ್ಲ ಪ್ಲೇನ್ ಕಂಬ, ಪಿ ಸಿ ಸಿ ಕಂಬ, ಅವೇ ಕಂಬಗತನ ಕಾಣಕತ್ತಾವ್ರಿ. ಆಲ್ಮೋಸ್ಟ್ ಎಲ್ಲ ಪಿ ಸಿ ಸಿ ಕಂಬನ ಹಾಕಿರ್ತಾರೆ. ಎಲ್ಲ ಫಿಸಿಕಲ್ ಗ್ರೌಂಡ್ನಾಗು ಪಿ ಸಿ ಸಿ ಕಂಬ ಇರ್ತಾವ್ರಿ, ಆರ್ ಸಿ ಸಿ ಕಂಬನೇ ಇರಂಗಿಲ್ಲ ರೀ. ಆರಾಮಾಗಿ ಹತ್ತಿರಿ ಕಂಬ, ಯಾರು ಕೂಡ ಎದಿಗುಂದಕ್ಕೆ ಹೋಗ್ಬೇಡ್ರಿ. ಕಂಬ ಒಂದು ಹತ್ತಿದ್ರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆದ್ದಂಗೆ ರೀ. ಆರಾಮಾಗಿ ಇನ್ನು ಎರಡು ಮಾಡ್ಕೋತ್ರಿ. ಸ್ಕಿಪ್ಪಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಮಾಡ್ಕೋತಿ. ಗುಂಡೆಸೆತ ಏನಾದರೂ ಫೇಲ್ ಆದರೂ ಕೂಡ ಎರಡು ನೂರು ಒನ್ ನೂರು ಮೀಟ್ರ್ ಅಥವಾ ಎಂಟುನೂರು ಮೀಟ್ರಲ್ಲಿ ಒಂದಂತರೂ ಮಾಡ್ಕೊಂಡ ಮಾಡ್ಕೋತೀರಿ. ಐದರಾಗ ಮೂರು ಮಾಡ್ಕೊಂಡ್ರೆ ಸಾಕ್ರಿ. ಇಲ್ಲಿ ಯಾವುದೇ ರೀತಿಯ ಮಾರ್ಕ್ಸ್ ಇರಂಗಿಲ್ಲ. ಸ್ನೇಹಿತರಲ್ಲಿ ಕಂಬ ಹತ್ಬೇಕಂದ್ರೆ ಟೈಮಿಂಗ್ಸ್ ಇರಂಗಿಲ್ಲ. ಆರಾಮಾಗಿ ನಿಧಾನಗೊಟ್ಟ ಆರಾಮಾಗಿ ಹತ್ತಿರಿ. ಆದ್ರೆ ಐದೈದು ನಿಮಿಷ ನಿಂತು ಹತ್ತಿನಂದ್ರೆ ಆ ರೀತಿ ಇರಲ್ಲ. ಒಮ್ಮೆ ಕಂಬ ಹತ್ತಿದ್ರಂದ್ರೆ ಪೂರ್ತಿ ಹತ್ತಿ ಇಳಿಯಬೇಕ್ರಿ. ನನಗೆ ಹತ್ತಕ್ಕಾಗಿಲ್ಲ, ಇನ್ನೊಂದು ಚಾನ್ಸ್ ಕೊಡ್ತಾರಂದ್ರೆ ಅದು ಡಿಪೆಂಡ್ಸ್ ಅಪಾನ್ ಅಲ್ಲಿ ಮಳೆ ಗಿಳಿ ಬಂದರೆ ಏನಾದರೂ ಜರದ್ ಬಿದ್ರಂದ್ರೆ ಕೊಡುವ ಸಾಧ್ಯತೆ ಇರ್ತೈತೆ ರೀ. ಇಲ್ಲಪ್ಪ ಅಂದ್ರೆ ಇಲ್ಲ. ಅಲ್ಲಿ ನಿಮ್ದು ಯಾವ ರೂಲ್ಸ್ ಇರುತ್ತಲ್ಲ ಆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಆಲ್ಮೋಸ್ಟ್ ಎಲ್ಲ ಕೂಡ ಇಲ್ಲಿ. ಯಾಕಂದ್ರೆ ಮಳೆ ಬಂತಂದ್ರೆ ಸ್ವಲ್ಪ ಕಂಬ ಜರಿತ ಅನ್ನೋ ಕಾರಣಕ್ಕೆ ಏನಾದರೂ ಇನ್ನೊಂದು ಚಾನ್ಸ್ ಕೊಡ್ಬೋದು. ತಿಳಿತಲ್ಲ? ಇಲ್ಲಿ ನೋಡ್ಬೋದು ಕಂಬ ಕೂಡ ಆರಾಮ್ ರೀ, ಪಿ ಸಿ ಸಿ ಕಂಬ ಅದಾವೆ. ಇದನ್ನು ನೋಡಿದ್ರೆ ಮಂಗಳೂರು ನೋಡಿದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಯಾರ್ಯಾರೆಲ್ಲ ಶಿವಮೊಗ್ಗಕ್ಕೆ ಏನು ಫಿಸಿಕಲ್ಗೆ ಆಯ್ಕೆ ಆಗಿದ್ರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಒಂದಿಷ್ಟು ಅಭ್ಯರ್ಥಿಗಳು ಅದಾರ, ಅವ್ರು ಏನಾದರೂ ವಿಡಿಯೋ ಕಳಿಸಿದ್ರಂದ್ರೆ ವಿಡಿಯೋ ಕೂಡ ಮಾಡಿ ತಿಳಿಸ್ತೀವಿ. ಕಂಬಂತೂ ಈ ರೀತಿ ಅದಾವು. ಆರಾಮಾಗಿ ಎದಿಗೊಂದ್ಗ ಆರಾಮಾಗಿ ಹತ್ತಿರಿ. ನಿಮ್ಮ ಊರಾಗ ಏನು ಮೇನ್ ಲೈನ್ದ ಕಂಬ ಇರ್ತಾವಲ್ಲ ರೀ, ಈಗ ಹೊಸ್ದಾಗಿ ಹಾಕಿದ್ದು ಏನಪ್ಪ ಅಂದ್ರೆ ಅದು ನಿರಂತರ ಜ್ಯೋತಿ ಅಂತ ಏನು ಹೊಸ ಕಂಬ ಹಾಕ್ಯಾರಲ್ಲ, ಆ ಕಂಬ ಎಲ್ಲ ಇದೇ ರೀತಿ ಇರ್ತಾವೆ ರೀ. ಈಗ ಹೊಸ್ದಾಗಿ ಬಂದಿದ್ರೆ ಕಂಬ ರೀ ಇವು. ಪಿ ಸಿ ಸಿ ಕಂಬ ಪ್ಲೇನ್ ಇರ್ತಾವೆ, ಬಟ್ ಗ್ರಿಪ್ ಇರ್ತಾವೆ, ಈಸಿಯಾಗಿ ಹತ್ತಬೋದು. ನಾ ಬೇಕಾದ್ರೆ ಬಾಗಲಕೋಟೆಯಲ್ಲಿ ಇದ್ದಿದ್ದ ಕಂಬದ ವಿಡಿಯೋ ಹಾಕಿರ್ತೀವಿ. ಆ ಕಂಬದಾಗ ಯಾವ ರೀತಿ ಐತಲ್ಲ ಅದೇ ರೀತಿ ಪ್ಲೇನ್ ಕಂಬ ಅದಾವೆ ರೀ. ಆಲ್ರೆಡಿ ಪ್ಲೇನ್ ಕಂಬ ಏನದ, ಆರ್ ಸಿ ಸಿ ಕಂಬ ತೆಗೆದು ಪ್ಲೇನ್ ಕಂಬ ಹಾಕಿದಾರಂತೆ. ಇನ್ನೊಂದು ಬಾಗಲಕೋಟೆಯಲ್ಲಿ ಕೂಡ ವಿಡಿಯೋ ಐತೆ ನೋಡ್ರಿ. ಆ ವಿಡಿಯೋದಲ್ಲಿ ಯಾವ ರೀತಿ ಕಂಬದ ಅದೇ ರೀತಿ ಇವು ಕಂಬಗಳು ಇರ್ತಾವೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಇರ್ತದೆ ನಿಮ್ಮದು ಕೂಡ ಶಿವಮೊಗ್ಗಕ್ಕೆ ಸಂಬಂಧಿಸಿದಂತೆ. ಅದೇ ರೀತಿ ಉಡುಪಿದು ಕೂಡ ಇದೇ ರೀತಿ ಕಂಬ ಅದಾರ, ಆದರೂ ಕೂಡ ಫೋಟೋ ಅದಾವೆ, ಬಟ್ ವಿಡಿಯೋ ಅಂತ ಮಾಡೋಕ್ಕಾಗಂಗಿಲ್ಲ. ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಇದಕ್ಕೆ ಸಂಬಂಧಿಸಿದ ಫೋಟೋ ವಿಡಿಯೋ ಎರಡು ಹಾಕಿರ್ತೀವಿ, ಹೋಗಿ ನೋಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.